ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದೂ ಧರ್ಮದಲ್ಲಿ ಪ್ರತಿ ತಿಂಗಳು ಪ್ರತಿ ದಿನವೂ ಒಂದೊಂದು ಹಬ್ಬ ಇರುತ್ತೆ. ಅಂತ ಹಬ್ಬಗಳಲ್ಲಿ ಶ್ರೇಷ್ಠವಾದ ಹಬ್ಬ ಅಕ್ಷಯ ತೃತೀಯ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ಬೇಕಂತ ವಿಚಾರ ಮಾಡಿದ್ದೆ. ಅಕ್ಷಯ ತೃತೀಯ ಮ- ಮ- ಆ, ಹಬ್ಬವು ವೈಶಾಖ ಮಾಸ ಶುಕ್ಲ ಪಕ್ಷ ತದಿಗೆ ತಿಥಿ ಎಂದು, ಅಂದ್ರೆ ಅಮಾವಾಸ್ಯೆಯಾದ ಮೂರು ದಿನಕ್ಕೆ ಬರುವಂತ ಹಬ್ಬವನ್ನ ಅಕ್ಷಯ ತೃತೀಯ ಅಂತ ಕರೀತಾರೆ. ಇದನ್ನ ನಾವು ವಿಶೇಷವಾಗಿ ನಮ್ಮಲ್ಲಿ ಕರ್ನಾಟಕದ ಭಾಗದಲ್ಲಿ, ವಿಶೇಷ ಇದು ಉತ್ತರ ಕರ್ನಾಟಕದಲ್ಲಿ ಬಸವ ಜಯಂತಿ ದಿನ ಅಂತ ಹೇಳ್ತಾರೆ. ಬಸವ ಆ, ಜಗತ್ತಿನಲ್ಲೇ ಸಮಾನತೆಯನ್ನು ಸಾರಿದಂತ ವಿಶ್ವಗುರು ಬಸವಣ್ಣವರು ಜೈ ಜನ್ ಆ, ಜನ್ಮಿಸಿದಂತ ದಿನವನ್ನು ಬಸವ ಜಯಂತಿ ಅಂತ ಹೇಳ್ತಾರೆ. ಹೆಚ್ಚು ಬಳಕೆಯಲ್ಲಿರುವುದು ಬಸವ ಜಯಂತಿ. ಅವತ್ತಿನ ದಿವಸ ನಾವು ಕೃಷಿಗೆ ಪ್ರಧಾನವಾದಂತ ಎತ್ತುಗಳು ಏನಿದಾವೆ ಅವನನ್ನ ಬಸವಣ್ಣ ರೂಪದಲ್ಲಿ ಕಾಣ್ತೀವಿ. ಅವುಗಳನ್ನ ಮೆರವಣಿಗೆ ಮೂಲಕ ಮೂಲಕ ಅಕ್ಷಯ ತೃತೀಯ ಹಬ್ಬನ ಆಚರಿಸ್ತಾರೆ. ಆದ್ರೆ ಅಕ್ಷಯ ತೃತೀಯ ಕೇವಲ ಬಸವ ಜಯಂತಿ ಮಾತ್ರ ಅಲ್ಲ, ಅವತ್ತಿನ ದಿವಸ ಸಾಕಷ್ಟು ಒಳ್ಳೆಯ ಹಬ್ಬಗಳು ಅದಾವ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಬೇಕಂತ ಕೊಟ್ಟಿದ್ ವಿಚಾರ ಮಾಡಿದ್ದೀನಿ. ಇವತ್ತಿನ ದಿವಸ ನಾನು ಅಕ್ಷಯ ತೃತೀಯದ ಪ್ರಮುಖ ಹಬ್ಬಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಹಾಗೆ ಅಲ್ಲಿ ಬರುವಂತ ಒಂದೊಂದು ಹಬ್ಬಗಳನ್ನ ಒಂದೊಂದು ದಿವಸಕ್ಕೆ ಒಂದೊಂದು ಒಂದು ವಿಷಯಗಳನ್ನ ಕೊಡ್ತಾ ಹೋಗ್ತೀನಿ. ಮೊದಲೇ ದಿವಸ ಮೊದಲೇದಾಗಿ ಹೇಳ್ಬೇಕಂದ್ರೆ ಅಕ್ಷರಾಭ್ಯಾಸ ಮತ್ತು ಮದುವೆ, ಉಪನಯನ, ಗೃಹ ಪ್ರವೇಶ, ಹೊಸ ವ್ಯವಹಾರ ಮಾಡೋಕೆ ಎಲ್ಲದಕ್ಕೂ ಸುಮುಹೂರ್ತ ಎಂದು ಪಂಚಾಂಗದಲ್ಲಿ ಹೇಳ್ತಾರೆ. ಈ ದಿನಕ್ಕೆ ಅತ್ಯಂತ ಶ್ರೇಷ್ಠವಾದ ದಿನ ಅಂತ ಹೇಳ್ತಾರೆ. ಇದು ಯಾಕೆ ಶ್ರೇಷ್ಠ ದಿನವಾಯಿತು ಅನ್ನೋದ್ರ ಬಗ್ಗೆ, ಅಕ್ಷಯ ತೃತೀಯದ ಬಗ್ಗೆ ಒಂದಷ್ಟು ವಿವರಗಳನ್ನು ನೋಡೋಣ. ಅಕ್ಷಯ ತೃತೀಯ ದಿನದಂದು ಮಹರ್ಷಿ ವೇದವ್ಯಾಸರು ಗಣಪತಿಯ ಅಮೃತ ಹಸ್ತದಿಂದ ಮಹಾಭಾರತ ಮಹಾಕಾವ್ಯವನ್ನು ಲೇಖನ ಆರಂಭಿಸಿದ ದಿನ. ಭಗವಾನ್ ವಿಷ್ಣು ಪರಶುರಾಮನ ಅವತಾರವೆತ್ತಿದಂತ ಶುಭ ದಿನವೇ ಈ ಅಕ್ಷಯ ತೃತೀಯ ದಿನ. ಹಾಗೆ ಶ್ರೀಕೃಷ್ಣನ ಅಣ್ಣ ಬಲರಾಮ ಜನಿಸಿದ್ದು ಅಕ್ಷಯ ತೃತೀಯದಂದು. ಶ್ರೀಕೃಷ್ಣನು ಪಾಂಡವರಿಗೆ ಅಕ್ಷಯ ಪಾತ್ರೆಯ ಮಹತ್ವವನ್ನ ಜಗತ್ತಿನ ಎಲ್ಲೆಡೆಗೆ ಸಾರಿದಂತ ದಿನ. ಹಾಗೆ ಆ, ಪಾಂಡವರಿಗೆ ಅವಮಾನ ಬಂದಂತ ದುರ್ವಾಸ ಮುನಿಗೆ ಗರ್ವಭಂಗ ಮಾಡಿದಂತ ಶುಭಗಳಿಗೆ ಇದು ವಿಶೇಷವಾದಂತ ಆ, ದಿನ. ಅಕ್ಷಯ ತೃತೀಯ ಹಬ್ಬದ ದಿನದಂದು ನಮ್ಮ ಹಿಂದೂಗಳ ಶ್ರದ್ಧೆ ಮತ್ತು ನಂಬಿಕೆಯ ಪ್ರಕಾರ ಅತ್ಯಂತ ಶ್ರೇಷ್ಠ ಪುಣ್ಯ ಭೂಮಿ ಈ ಭಾರತ ಭೂಮಿಯಲ್ಲಿ ಪುಣ್ಯ ನದಿ ಅಂದ್ರೆ ಗಂಗಾ ನದಿ. ಇದು ಸ್ವರ್ಗದಲ್ಲಿ ಹರಿಯುತ್ತಿರುವಂತ ಗಂಗೆಯನ್ನ ಭೂಮಿಗೆ ತರಲು ಹಲವು ವರ್ಷಗಳ ಕಾಲ ಕಠೋರವಾದ ತಪಸ್ಸು ಮೂಲಕ ಭಗೀರಥ ಮಹರ್ಷಿಯು ಭೂಮಿ ಈ ಗಂಗೆಯನ್ನು ಭೂಮಿಗೆ ತಂದಂತ ಶುಭಗಳಿಗೆ, ತನ್ನ ಪೂರ್ವಜರಿಗೆ ಆ, ಮೋಕ್ಷಕ್ಕಾಗಿ ಗಂಗೆಯನ್ನು ಭೂಮಿಗೆ ಹರಿಸಿದಂತ ಭಗೀರಥನ ಪ್ರಯತ್ನಕ್ಕೆ ಸಿಕ್ಕ ಪ್ರತಿಫಲವೇ ಈ ಶುಭ ದಿನ. ಇದು ಅತ್ಯಂತ ಪವಿತ್ರ ಪುಣ್ಯವಾದಂತ ದಿವ ದಿನ ಅಂತ ಎಲ್ಲರಿಗೂ ಹೇಳ್ಬೋದು ನಾನು. ಅಕ್ಷಯ ತೃತೀಯದಂದು.
ಸಂಪತ್ತಿನ ಒಡೆಯ ದೇವತೆಯ ದೇವತೆ ಅತಿ ಶ್ರೀಮಂತ ಅಂದ್ರೆ ಅಷ್ಟು ದಿಕ್ಪಾಲಕರಲ್ಲಿ ಒಬ್ಬನಾದ ಯಕ್ಷರಾಜನಂತ ಕುಬೇರನು ಮಹಾಲಕ್ಷ್ಮಿಯನ್ನ ಪೂಜಿಸಿದಂತ ದಿನವೇ ಅಕ್ಷಯ ತೃತೀಯ ತೃತೀಯ. ಮತ್ತೆ ಇನ್ನೊಂದು ಹೇಳ್ಬೇಕಾದ್ರೆ ನಾಲ್ಕು ಯುಗಗಳಲ್ಲಿ ಪ್ರಮುಖವಾದಂತ ಯುಗ ತ್ರೇತಾಯುಗ. ತ್ರೇತಾಯುಗ ಆರಂಭವಾದದ್ದು ಸಹಿತ ಇವತ್ತಿನ ದಿವಸವೇ ಜನಮಾನಸದಲ್ಲಿ ನಂಬಿಕೆ ಇರುವಂತದ್ದು. ಹಾಗೆ ಪರಮ ಪವಿತ್ರವಾದ ಸೀತಾದೇವಿಯನ್ನು ಅಗ್ನಿ ಪರೀಕ್ಷೆಯಿಂದ ಬಾಹ್ಯವಾಗಿ ತಾನು ಪರಿಶುದ್ಧಳು ಎಂಬುದನ್ನು ಜಗತ್ತಿಗೆ ಪ್ರಕಟಿಸಿದದ್ದು ಅಕ್ಷಯ ತೃತೀಯ ದಿನದಂದು ಅಂತ ಹೇಳ್ತಾರೆ. ಆದ್ರೆ ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಆದ್ರೂ ನನಗೆ ಇಲ್ಲಿ ಒಂದು ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಅಕ್ಷಯ ತೃತೀಯ ಅಂತ ಬಂದಿದೆ. ಹಾಗೆ ಲಂಕಾ ನಗರವನ್ನು ಅತ್ಯಂತ ಸ್ವರ್ಣ ನಗರಿ ಅಂತ ಹೇಳ್ತಾರೆ. ಇದು ಯಾಕಾಯ್ತಂದ್ರೆ ಕುಬೇರನ ಇದು ಲಂಕೆಯನ್ನ ಮೊದಲು ಕಟ್ಟಿದ್ದು ರಾವಣ ಅಲ್ಲ, ಅವನ ಸಹೋದರನಾದಂತ ಕುಬೇರ. ಅವನು ಈ ಲಂಕಾ ನಗರವನ್ನ ವಿಶ್ವಕರ್ಮನಿಂದ ಭೂಮಿ ಪೂಜೆ ಮಾಡಿಸಿ ಒಂದು ಸ್ವರ್ಣ ಲಂಕೆಯನ್ನ ಕಟ್ಟಿರ್ತಾನೆ. ಇದು ಅಕ್ಷಯ ತೃತೀಯದಿಂದ ಪೂಜೆ ಮಾಡಿಸಿದ್ರೆ ಅದು ಸ್ವರ್ಣ ನಗರವಾಯಿತು. ನಂತರ ಯುದ್ಧದಲ್ಲಿ ರಾವಣ ಕುಬೇರನನ್ನು ಓಡಿಸಿ ತಾನು ಆ ರಾಜ್ಯವನ್ನು ಆಳಿದ್ದು. ಇದು ಇದು ಸಹಿತ ಒಂದು ವಿಶೇಷ. ಹಾಗೆ ಹನ್ನೆರಡನೇ ಶತಮಾನದ ಮಹಾನ್ ಪುರುಷ ಜಗಜ್ಯೋತಿ ಬಸವೇಶ್ವರರು ಜನಿಸಿದ್ದು ಸಹಿತ ಇವತ್ತಿನ ದಿವಸ. ಇಷ್ಟೆಲ್ಲ ಇರುವುದು ಅಕ್ಷಯ ತೃತೀಯದಂದು. ಅದಕ್ಕಾಗಿ ಕೇವಲ ಒಂದು ವಿಷಯ ಅಷ್ಟೇ ಅಲ್ಲ, ಸಾಕಷ್ಟು ವಿಷಯಗಳು ಇದಾವೆ. ಹಾಗೆ ನಮಗೆ ಗೊತ್ತಿರುವಂತೆ ಸಮುದ್ರ ಮಥನವನ್ನು ಮಾಡಿದಂತ ಶುಭಗಳಿಗೂ ಈ ಅಕ್ಷಯ ತೃತೀಯದಂದು. ಹಾಗೆ ಮಹಾಲಕ್ಷ್ಮೀ ದೇವಿಯು ಭೂಮಿಗೆ ಮತ್ತೆ ಬಂದದ್ದು ಈ ಅಕ್ಷಯ ತೃತೀಯ ದಿನ ದಿನದಂದು. ಜೊತೆಗೆ ಶಿವ ಶಿವನು ನೀಲಕಂಠನಾಗಿದ್ದಿ ಹಾಲಾಲನ್ನು ಸ್ವೀಕರಿಸಿ ನೀಲಕಂಠನಾಗಿದ್ದು ಸಹಿತ ಇವತ್ತಿನ ದಿವಸವೇ ಅಕ್ಷಯ ತೃತೀಯದಂದು. ಹೀಗೆ ನಾನಾ ವಿಷಯಗಳನ್ನು ಒಳಗೊಂಡಂತ ದಿನವೇ ಶ್ರೇಷ್ಠವಾದ ದಿನವೇ ಅಕ್ಷಯ ತೃತೀಯ ಅಕ್ಷಯ ತೃತೀಯ ದಿನ. ಇವತ್ತಿನ ದಿವಸ ಯಾವುದೇ ಕಾರ್ಯಗಳನ್ನು ಮಾಡಿದ್ರೆ ಒಳ್ಳೆಯ ಸಿದ್ಧಿ ಆಗುತ್ತೆ, ಎಲ್ಲ ದೇವತೆಗಳ ಆಶೀರ್ವಾದ ಇರುತ್ತೆ ಅನ್ನೋದು ನಂಬಿಕೆ. ಅಕ್ಷಯ ತೃತೀಯದಂದು ವಿಶೇಷವಾಗಿ ಬಂಗಾರದವನ್ನ ಜಾಸ್ತಿ ಖರೀದಿ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಹಾಗೆ ಹಾಗೆ ಇನ್ನೊಂದು ಕಥೆಯನ್ನು ನನಗೆ ನೆನಪಾಯ್ತು. ಏನಂದ್ರೆ, ಅತ್ಯಂತ ಬಡವನಾದಂತ ಕುಚೇಲ ಕೃಷ್ಣನ ಜೊತೆಗೆ ಸ ಬಾಲ್ಯದಲ್ಲಿ ಸ್ನೇಹಿತು. ಕೃಷ್ಣ ದ್ವಾರಕೆಯಲ್ಲಿ ದ್ವಾರಕೆಯಲ್ಲಿದ್ದಾಗ ಭೇಟಿಯಾಗಲು ಬಂದಂತ ಕು ಕುಚೇಲನಿಗೆ ಶ್ರೀಕೃಷ್ಣ ಅವನ ಪ್ರೀತಿಯಿಂದ ಕೊಟ್ಟಂತ ಅವಲಕ್ಕಿಯನ್ನು ತಿಂದು ಅದರಿಂದ ಈ ಕುಚೇಲನನ್ನ ಶ್ರೀಮಂತ ಮಾಡಿದ್ದು ಸಹಿತ ಅಕ್ಷಯ ತೃತೀಯ ದಿನ ಅಂತ ನಮಗೆ ಗೊತ್ತಾಯ್ತು. ಹಾಗೆ ಧ್ರುವನು ಹಾಗೆ ಅಕ್ಷಯ ತೃತೀಯ ದಿನದ ಇನ್ನೊಂದು ವಿಶೇಷ ಇದೆ, ಅಹಲ್ಯೆ ಅಕ್ಷಯ ಸೌಭಾಗ್ಯ ಸಿಕ್ಕಿರುವುದು, ಹಾಗೆ ಶಬರಿಗೆ ಸದ್ಗತಿ ಸಿಕ್ಕಿದ್ದು ಸಹಿತ ಅಕ್ಷಯ ತೃತೀಯದಂದು. ಈಗ ರಾಮಾಯಣದಲ್ಲಿರುವಂತ ಶಬರಿ ದೇವಿ ಬಗ್ಗೆ ನಿಮಗೊಂದು ಈಗಾಗಲೇ ನಮ್ಮ Naa Kanda Bharat YouTube channel ಕೊಟ್ಟಿದ್ದೀನಿ. ಆದ್ರೆ ಶಬರಿ ದೇವಿಗೆ ಅಕ್ಷಯ ತೃತೀಯ ದಿನದಂದು ಅಂದ್ರೆ ಸ- ಸದ್ಗತಿಯಾಗಿದೆ. ಹನುಮಂತ ದೇವರ ಬೇಡಿ ನಿಜ ಭಕ್ತಿಯನ್ನು ಪಡೆದದ್ದು ಇವತ್ತಿನ ದಿವಸ. ಹನುಮಂತನು ಸಹಿತ ಶ್ರೀರಾಮನಿಗೆ ಭೇಟಿಯಾಗಿದ್ರಂತ ವಿಶೇಷ ದಿನ. ಹೀಗೆ ಹ್ಮ್, ಸಾಕಷ್ಟು ಉಳಿದಾವೆ. ಅಕ್ಷಯದಾತನಿಂದ ಅಕ್ಷಯದ ಸುಖ ಪಟ್ಟರೆ ಅಕ್ಷಯವಾಗಿ ಬೆಳೆಯುತ್ತದೆ, ಕೊನೆಗೆ ಮುಕ್ತ ಮುಕ್ತರಿಗೆ ಯಾರು ಗತಿ. ಹೀಗೆ ಒಂದು ಮಾತು ಬರುತ್ತೆ. ಇದು ಅಕ್ಷಯ ತೃತೀಯ ದಿನ. ಅಕ್ಷಯ ಅಂದ್ರೆ ಯಾವುದನ್ನು ಸಹಿತ ನಶಿಸಿ ಹೋಗಲಾರದಂಥದ್ದೇ ಅಕ್ಷಯ ಅಂತ ಹೇಳ್ತಾರೆ. ಕ್ಷಣಿಸದಂತ, ಅ ಅಂದ್ರೆ ಅ ಅಂದ್ರೆ ಇಲ್ಲ, ಕ್ಷಣಿಸದೇ ಇರುವುದನ್ನ ಅಕ್ಷಯ ಅಂತ ಹೇಳ್ತಾರೆ. ಇಂಥ ಅಕ್ಷಯ ತೃತೀಯದ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ನಿಮಗೆ ಕೊಟ್ಟಿದ್ದೇನೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡೋದ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.